ಸೋಮಲಿಂಗೇಶ್ವರನ ಅಡಿದಾವರಿಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು, ಮುಮ್ಮೆಟ್ಟಿಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನಾಡಗೌಡ ಅಮೋಘ ಸಿದ್ಧನ ಪಾದಕ್ಕ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು, ಯಾವ ಹಾಲಮತ್ತದ ಮೂಲ ಗುರುವಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಬೀರದೇವರನ್ನ ಸ್ಮರಿಸಿಕೊಂಡು, ಈ ಹಾಲಶಿರಗೂರ ಗ್ರಾಮದಲ್ಲಿ ಇವತ್ತಿನ ಈ ನಮ್ಮ ಹಿರಿಯರಾಗಿರ್ತಕ್ಕಂಥ ಒಂದು ಮನೆಯ ವಾಸ್ತು ಶಾಂತಿಯ ನಿಮಿತ್ತವಾಗಿ ಆಗಮಿಸಿರ್ತಕ್ಕಂಥ ಸತ್ಯ ಸಿದ್ಧರಾಗಿರ್ತಕ್ಕಂಥ ಹಾಲಸಿದ್ಧ ಮುತ್ತನ ಪಾದಕ್ಕೂ ಕೂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು, ಇದೇ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ಆದಿಶಕ್ತಿ ಲಕ್ಷ್ಮೀದೇವಿ ಅವರ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು, ಯಾವ ಈ ಡೊಳ್ಳಿನ ಪದ್ಯಗಳನ್ನು ಹಾಡಿ ಜಗತ್ತದ ಮೇಲೆ ಅಮೋಘ ಸಿದ್ಧನ ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ನಮ್ಮ ಹಾಲಶಿರಗೂರು ಹನುಮಂತ ಮಾಸ್ತರ ಮನೆಯ ಒಂದ ವಾಸ್ತು ಶಾಂತಿಯ ನಿಮಿತ್ತವಾಗಿ ಎಲ್ಲ ಅವರಿವರೆನ್ನದೇ ಎಲ್ಲ ಕಲಾವಿದರು ಜಾತಿ ಹೀನನ ಮನಿ ಜ್ಯೋತಿ ತಾಯಿ ಹೀನವೇ, ಜಾತಿಯಲ್ಲಿ ವಿಜಾತಿ ಎನ್ನಲು ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅನ್ನುವ ಹಾಗೆ ನಮ್ಮ ಹಾಲ್ ಸಿರುಗುರು ಹನುಮಂತ ಮಾಸ್ತರು ಬ್ರಹ್ಮ ವಿಷ್ಣು ಮಾದೇವಿ ತಂಗ ಅವ್ರು ಮೂರು ಮಂದಿ. ಯಾಕಂದ್ರ ಈ ಡೊಳ್ಳಿನ ಪದೊಳಗೆ ನಾವು ಪೂಜಾರಿಗಳು ಕುರುಬರಾಗಿ ಹಾಡೋದು ಬಂದಾಗ್ಯದ. ಹಾಡಕ್ಕೆ ನಾವೇ ಎಷ್ಟೋ ಸಂಕೋಚ ಪಡು ಬಂಡ ಹತ್ಕೊಂಡ್ರ ನಾವು ಕುರುಬರು ಅಂತಾರೆ ಏನಂತ ಹಿಂಗೆ ತಿಳ್ಕೊಳ್ಳುವಂತ ಕಾಲ ಐತಿದ. ಆದ್ರ ನಮ್ಮ ಮನಿಮಿ ಮಧುಗಣ್ಣ ಮಹಾರಾಜರ ಬಲಗೈ ಬಂಟಾಗಿರ್ತಕ್ಕಂಥವ್ರು ನಮ್ಮ ತಪಸಿ ಸಿದ್ದನಗೌಡರು. ಆ ತಪಸಿ ಸಿದ್ದನಗೌಡ ಪರಮ ಶಿಷ್ಯರಾಗಿರ್ತಕ್ಕಂಥವ್ರು ನಮ್ಮ ಹಾಲಶಿರುಗುರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘದವರು ನಮ್ಮ ಹನುಮಂತ ಮಾಸ್ತರು. ಯಾಕಂತಂದ್ರ ಗುರುವಿನಲ್ಲಿ ಸಂಸ್ಕಾರ ಹೆಂಗಿರ್ತದ ಶಿಷ್ಯನ ಬಳಿ ಅದೇ ಸಂಸ್ಕಾರ ಇರ್ತೈತಿ. ಯಾಕಂತಂದ್ರ ಇವತ್ತಿನ ದಿವಸ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರು, ನಮ್ಮ ಗಾನ ಕೋಗಿಲೆಯಾಗಿರ್ತಕ್ಕಂಥ ಶ್ರೇಷ್ಠ ಕಲಾವಿದರು ಅಫ್ಜಲ್ಪುರ್ ಪುಂಡ್ಲಿಕ್ ಮಾಸ್ತರು, ನಮ್ಮ ಕೊಟ್ನಾಳ ಸ್ವಾಮ ಮಾಸ್ತರು, ಮನಗುಳಿ ಸ್ವಾಮ ಮಾಸ್ತರು, ಇಲ್ಲ ಮಾತಾಡೋದು ಹಾಗೆ ಹೋಗ್ತದೆ. ಒಳ್ಳೆಯ ಶ್ರೇಷ್ಠ ಕಲಾವಿದರು. ಯಾಕಂದ್ರೆ ನಮ್ಮ ಮನಗುಳಿ ಸ್ವಾಮಿ ಮಾಸ್ತರು ಒಳ್ಳೆಯ ಹಾಲು ಮತ್ತೊಳಗ ಸಾಹಿತ್ಯಗಳನ್ನು ರಚಿಸಿ ಹಾಡಿರ್ತಕ್ಕಂಥ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರ್ ಅಂದ್ರ ಈ ಬೆಳಗಾವಿ ಜಿಲ್ಲಾದಾಗ ಹೆಚ್ಚು ಕಲ್ಮೇಶ್ ಮಾಸ್ತರ್ಗಿಂತ ಹೆಚ್ಚು ಶಿಷ್ಯರನ್ನ ಕಳಿಸ್ತಾವ್ರೆ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರು.
ಮತ್ತ ನಮ್ಮ ಮುರುಗುಂಡಿ ದರ್ಯಬೇಕಾಕಂದ್ರೆ ಅವರು ನಿಡೋಣಿ ಕುಲಕರ್ಣಿ ಇದ್ದಂಗ ಎಲ್ಲರಿಗೂ ಹಿರಿಯರವರು. ಅಂತ ಒಳ್ಳೆಯ ಶ್ರೇಷ್ಠ ಕಲಾವಿದರು. ಬಹಳ ಮಂದಿ ನಮ್ಮ ಉಮದಿ ಉಮೇಶ್ ಮಾಸ್ತರ್ ಅಂದ್ರ ನಮಗ ಎಲ್ಲರಿಗೆ ಮಾರ್ಗದರ್ಶಕರು. ಯಾಕಂತಂದ್ರ ಮಾಳೆಗಳಾದ್ರೂ ಕೂಡ ಈ ನಮ್ಮ ಡೊಳ್ಳಿನ ಪದ್ಯಗಳನ್ನ ಹಾಡಿ ಜಗತ್ತಿನೊಳಗೆ ಮೆರ್ಸಾಕತ್ಯಾರಂತಂದ್ರ ಅವರ ಆಶೀರ್ವಾದ ಯಾವತ್ತ ಎಲ್ಲಿನೂ ಅವ್ರು ಬರಂಗಿಲ್ಲ. ಹೆಚ್ಚಾನುಸಾರವಾಗಿ ಉಮದಿ ಅವ್ರು ಎಲ್ಲಿ ಬರಂಗಿಲ್ಲ, ಯಾರು ಹೇಳಿದ್ರು ಬರಂಗಿಲ್ಲ. ಆದ್ರೆ ಉಮೇಶ್ ಮಾಸ್ತರ್ ಆಗಿರ್ತಕ್ಕಂಥವ್ರು, ಹಾಲಶಿರು ಹನುಮಂತ ಮಾಸ್ತರು ಮತ್ತೊಂದು ಸಮುದಾಯದಲ್ಲಿ ಹುಟ್ಟಿದ್ರು ಕೂಡ ಈ ನಮ್ಮ ಶರಣರ ಬಗ್ಗೆ, ನಮ್ಮ ಸಿದ್ಧರ ಬಗ್ಗೆ ಎಷ್ಟು ಅಭಿಮಾನವನ್ನು ಇಟ್ಟುಕೊಂಡು ಜಗತ್ತಿನೊಳಗ ಅಮೋಘ ಸಿದ್ಧನ ಕೀರ್ತಿಯನ್ನು ಬೆಳೆಸ್ಯಾರಂದ್ರ ಅಲ್ಲಿ ಹೋಗಲೇಬೇಕಂತ ತಿಳ್ಕೊಂಡ ಬಂದಾರಂದ್ರೆ ಅವರಿಗೆ ಒಂದು ಜೋರ ಚಪ್ಪಾಳೆಯನ್ನು ತಟ್ಟಬೇಕು. ಅವ್ರಿಗ್ಯಾರು ಕೂಡ ವಂದನೆಗಳನ್ನ ಸಮರ್ಪಿಸಿಕೊಂಡು ಬಹಳ ಮಾತಾಡುವಂತದ್ದೇನು ಉಳಿದಿಲ್ಲ, ಎಲ್ಲ ಹಿರಿಯರು ಮಾತಾಡ್ಯಾರ. ಅದಕ್ಕೆ ಈಗ ಕೊನೆಯನ ಲಾಸ್ಟ್ಗೆ ಬಂದಿರ್ತದಲ್ರಿ. ನಾವು ಕೊನೆಯದಾಗಿ ದಾರ್ಯಾಗ ನಮ್ಮನ್ನೆಲ್ಲ ನಮ್ಮ ಪುಂಡ್ಲಿಕ್ ಮಾಸ್ತರು, ಶಿವರಾಯ ಮಾಸ್ತರ್ ಅವರು ದಾರಿ ಒಂದ್ ತಾಸು 2 ತಾಸು ನಮ್ಮ ಸಂಬಂಧ ತರ್ಕೊಂಡಿದ್ರು. ಗುರ್ಲಿ ಮಾಸ್ತರ್ ಬರ್ತಾರ ತೆಗಿಸಿಂದ ನಮ್ದು ಒಂಜರ ಅನಿವಾರ್ಯವಾಗಿ ಲೇಟ್ ಆಯ್ತು ನಮಗೆ. ಅವರೆಲ್ಲ ದೂರನೇವ್ರು ಬಂದಾರ, ನಾವು ಬರೋದ್ರಿಗೆ ಲೇಟ್ ಆಯ್ತು. ಆದ್ರೂ ಕೂಡ ಅವ್ರಿಗೆಲ್ಲರಿಗೂ ಕ್ಷಮೆ ಕೇಳ್ತೀನಿ ನಾನು. ಯಾಕಂತಂದ್ರ ನಮ್ಮ ಹನುಮಂತ ಮಾಸ್ತರ್ ಬಗ್ಗೆ ಹೇಳ್ಬೇಕನ್ನುವಂಥ ಶಬ್ದಗಳೇ ಸಾರಂಗಿಲ್ಲ. ಯಾಕಂದ್ರ ಒಳ್ಳೆ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ ಈ ಭೇದ ಭಾವಿಕತೆಗಳನ್ನು ಮಾಡಲಾದೆ ಜಗತ್ತಿನೊಳಗ ಈ ಅಮೋಘ ಸಿದ್ಧರ ಕೀರ್ತಿಯನ್ನ ಇತ್ತಿತ್ತಲಾಗಿ ಬಹಳ ಮಂದಿ ಹಾಡ್ಲಾಕತ್ಯಾರ. ಯಾಕೆ ನಮ್ಮ ಅಫ್ಜಲ್ಪುರ್ ಪುಂಡ್ಲಿಕ್ ಮಾಳಿಂಗರಾಯನ ಮಠ ಮನೆಯೊಳಗ ನಮ್ಮ ಮನಗುಳು ಸ್ವಾಮಿಂಗ ಸ್ವಾಮು ಅಲ್ಲಿ ಅಫ್ಜಲ್ಪುರ್ ಪುಂಡ್ಲಿಕ್ಕಾಗಿ ಹೆಂಗ ಒಂದು ಹೊಸ ಟೆಂಡ್ರ್ ಒಳಗೆ ಜಗತ್ತೊಳಗೆ ಮೇರ್ಲಾಕತ್ತಾರಲ್ಲ, ಹಂಗ ನಮ್ಮ ಅಮೋಘ ಸಿದ್ಧರ ಮಠ ಮನೆ ಒಳಗ ಅವ್ರ ಜೋಡಿ ಗಡಿ ಅಂತಂದ್ರೆ ನಮ್ಮ ಹಾಲ್ ಸಿರುಗು ಹನುಮಂತ ಮಾಸ್ತರು ಅವರೆಲ್ಲರೂ ಕೂಡಿ. ಯಾಕಂದ್ರೆ ಜಗತ್ತೊಳಗೆ ಚಕ್ರ ತಿರುಗುತ್ತಿರ್ತಾವ, ಒಬ್ರು ಮ್ಯಾಗ ಹೋಗೋದು, ಒಬ್ರು ತಳಗ್ ಬರೋದು. ಹಂಗ ನಾವೆಲ್ಲ ಆಡಿ ನಮ್ಗಿಂತ ಹಿಂದೆ ಕುಲ್ಕರ್ಣಿ ಅವರು, ಬಿದ್ರಿಗೆ ಮುತ್ತಿ ಅವರು, ನಮ್ಮ ಮುರುಗುಂಡಿ ದರೇಬ್ ಕಾಕ ಅವರು ಬಹಳ ಒಳ್ಳೆ ಕಲಾವಿದ್ರು. ನಮ್ಗಿಂತ ಹಿಂದ ಮನವಿ ಮದ್ಗೊಂಡ ಮಾರಿ ಹಿಡ್ಕೊಂಡ ಜಗತ್ತಿನೊಳಗೆ ನಮ್ಗಿಂತ ಮಹಾನ್ ಮಹಾನ್ ಕಲಾವಿದ್ರು ನಮ್ಮ ಗೌಡ್ರು ಎಲ್ಲಾ ಕಡೆ ಹಾಡಿ ಬೆಳೆಸ್ಯಾರ. ಅವ್ರ ಆದ್ಮ್ಯಾಗ ಎಲ್ಲಾರು ಒಬ್ರ ಮ್ಯಾಗ ಹಿಂದ ಒಬ್ರು, ಒಬ್ರ ಹಿಂದ ಒಬ್ರು ಹಿಂದಾಡಿ ನಾವು ಬಂದೇವಿ. ನಮಗಿಂದ ನಮ್ಮ ಅಫ್ಜಲ್ಪುರ್ ಪುಂಡ್ಲಿಕ್ ಮಾಸ್ತರ, ಮನಗಳು ಸ್ವಾಮು ಮಾಸ್ತರ, ನಮ್ಮ ಹಾಲ್ ಸಿರುಗು ಹನುಮಂತ ಮಾಸ್ತರು, ಮುರುಘಾನೂರವರು, ಮತ್ತ ಆಳಿಗೆಯವರು, ನಮ್ಮ ಉಮದಿ ಉಮೇಶ್ ಮಾಸ್ತರು, ಹಿಂಗ ಒಳ್ಳೆಯ ಶ್ರೇಷ್ಠ ಕಲಾವಂತರನ್ನ ಜಗತ್ತಿನೊಳಗೆ ಈ ನಮ್ಮ ಧರ್ಮ ಕೊಟ್ಕೋತ ಹೊಂಟೈತಿಲ್ಲ, ಅದನ್ನ ನಾವು ಯಾವತ್ತಿಗೆ ಮರಿಬಾರ್ದು. ಅಂತ ಕಲಾವಿದನ ಮುಂದೆ ಹಾಕೊಂಡು ನಾವು ನೀವೆಲ್ಲ ಬೆಳೆಸ್ಕೊತ ಹೋದೇ ಹೋದ್ರೆ ದೊಡ್ಡವರಾಗ್ತೀವಿ. ಅವರೆಲ್ಲರೂ ಸಣ್ಣವ್ರು ಇರ್ಲಿ, ನಾವೇ ದೊಡ್ಡವರಾಗಿ ನಮ್ಮಲ್ಲಿ ಸಣ್ಣವ್ರು ಯಾರು ಆಗುದಿಲ್ಲ. ಅದಕ್ಕ ನಮ್ಮ ಹಾಲ್ ಸಿರುಗುರು ಹನುಮಂತ ಮಾಸ್ತರು ಒಂದು ವಾಸ್ತು ಶಾಂತಿಯನ್ನು ಮಾಡಿ ಅವರು ಬಹಳ ಪ್ರೀತಿಯಿಂದ ನಮ್ಮ ವಾಸ್ತು ಶಾಂತಿಗೆ ಬರಬೇಕು ಈಶ್ವರ ಅಂತ ಹೇಳಿ ಅವ್ರ ಮಾತಿಗೆ ಓಟ್ ಬಂದಿದ್ದೀವಿ. ಅವ್ರ ಮನಸ್ಸು ಹೆಂಗ ಹಾಲಿನಂತ ಧರ್ಮದ ಹಾಲು ಮತ್ತು ಧರ್ಮ ಬೆನ್ನತ್ತಿ ಅವ್ರ ಮನಸ್ಸು ಹಾಲಿನಂಗೆ ಆಗ್ಬಿಟ್ಟೈತಿ ಅಂತ ಅವರಿಗೆ ಅಮೋಘ ಸಿದ್ಧ, ಮಾಳಿಂಗರ, ರೇವಣ ಸಿದ್ಧ, ಬೀರದೇವರ, ಎದೇ ಹಾಲು ಸಿರುಗುರ ಹಾಲು ಸಿದ್ದೇಶ್ವರ ಅವ್ರಿಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯವನ್ನು ಕೊಡ್ಲಿ. ಅವ್ರ ಮನೆಯೊಳಗ ಒಳ್ಳೆ ಸಂಸ್ಕೃತವಾಗಿರ್ತಕ್ಕಂಥ ಮಕ್ಕಳು ಹುಡ್ಲಿ ತಿಳ್ಕೊಂಡು ಆರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಖ್ಯಾತ ಸಾಹಿತ್ಯದ ಸರ್ದಾರ ಎನಿಸಿಕೊಂಡಿರ್ತಕ್ಕಂಥ ನಮ್ಮ ಸಂಕನಾಳದ ಗುರುಲಿಂಗ ಮಾಸ್ತರ್ ಅವರು ಬಹಳ ಅದ್ಭುತವಾಗಿ ಎಲ್ಲ ಕಲಾವಿದರನ್ನ ಕುರಿತು ಹಾಗೂ ನಮ್ಮನ್ನ ಕುರಿತು ಬಹಳ ಒಳ್ಳೆಯ ರೀತಿ ಒಂದು ಹಿತನುಡಿಗಳನ್ನ ಆಡಿದ್ರು. ನಾ ಇಲ್ಲಿ ಒಂದು ನನ್ನ ಮನಸ್ಸಾಕ್ಷಿಯಿಂದ ಹೇಳಕ್ ಇಷ್ಟಪಡೋದು ಏನಪ್ಪಾ ಅಂತಂದ್ರೆ, ಬರೇ 2-3 ದಿನದೊಳಗ 300-400 ಕಿಲೋಮೀಟರ್ ದೂರ ಇರ್ತಕ್ಕಂಥ ಕಲಾವಿದರಿಗೆ ನಿನ್ನೆ ಸಾಯಂಕಾಲ ತನಕ ನಮ್ಮ ಸೋಮಣ್ಣಗದು ಫೋನ್ ಮಾಡಿದ್ನ. ಅವ್ರಿಗೆ 300-400-400 ಕಿಲೋಮೀಟರ್ ಬಸವನ ಬಾಗೇವಾಡಿ ತಾಲೂಕದಿಂದ ಬರೇ ಒಂದು ಫೋನ್ ಕಾಲ್ ಮೇಲೆ ನಮ್ಮ ಶಿವರಾಜ್ ಸರ್ ಅವರು ಅಂದ್ರು, ಎಲ್ಲಿ ಸತ್ಸಂಗದ ನಮ್ಮ ಒಂದು ಸೇವಾ ಅದ ನೋಡು, ಆ ಮನಸ್ಸು ಎಲ್ಲಿ ಹೊಂದ್ಕೋತದ ನೋಡು, ಅದು ಬರೇ ಸುದ್ದಿ ಮುಟ್ರೆ ಬರ್ತಕ್ಕಂಥ ಮಾತನ್ನ ನಮ್ಮ ಶಿವರಾಜ್ ಸರ್ ಅವ್ರು ಹೇಳಿದ್ರು. ನಮ್ಮ ಗುರುಲಿಂಗ ಸರ್ ಅವರು ಬಹಳ ಒಂದು ಈ ಸತ್ಸಂಗದ ಮಾರ್ಗದೊಳಗ ಈ ಧರ್ಮವನ್ನ ಎಲ್ಲ ನಾವು ಬೆಳೆಸ್ತೋಗಿ ಧರ್ಮವಂತರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಬಹಳ ಚಂದ ಇಲ್ಲಿವರೆಗೆ ಹೇಳ್ತಕ್ಕಂಥ ನಮ್ಮ ಸಂಕನಾಳ ಗುರುಲಿಂಗ ಸರ್ ಅವರಿಗೆ ಮತ್ತೊಮ್ಮೆ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನನ್ನ ಕರೆಗೆ ಒಂದು ಹೋಗೊಟ್ಟು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಾಲು ಮತದ ಹಿರಿಯ ಕಲಾವಂತರಿಗೂ, ಆತ್ಮೀಯ ಸ್ನೇಹಿತರಿಗೂ ಹಾಗೂ ನನ್ನ ಗುರುಗಳಿಗೂ, ನಮ್ಮ ಹೈಸ್ಕೂಲ್ ಶಾಲೆಯ ಪ್ರೊಫೆಸರ್ ಆಗಿರ್ತಕ್ಕಂಥ ಉಮದಿ ಉಮೇಶ್ ಸರ್ ಅವರಿಗೂ, ಅವರಿವರೇ ಅನ್ನೋದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಂತರಿಗೂ ನನ್ನ ತುಂಬು ಹೃದಯದ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಉಮೇಶ್.